ಮಂದಸ್ಮಿತ ರಾಮಲಲ್ಲಾ ಚರ್ಚಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ನಾವು ಮಾ ನಾವು ಟೈಟಲ್ ಎಲ್ಲ ಇಟ್ಟಿರುವಂಥದ್ದು ಮಂದಸ್ಮಿತ ರಾಮಲಲ್ಲಾ. ನಿಜಕ್ಕೂ ಅಲ್ಲಿ ಗಮನ ಸೆಳೆಯುವಂಥದ್ದೇ ಆ ಮಂದಸ್ಮಿತ ಮುಖ, ಭಾವ. ಆ ಭಾವವೇ ಬಹುಶಃ ಅಲ್ಲಿ ಒಂದು ದೈವಿ ಶಕ್ತಿಯ ರೂಪವಾಗಿ ಜನರನ್ನ ಸೆಳೀತಾ ಇರುವಂಥದ್ದು. ಹಾಗಾಗಿ ಒಂದು ಶಿಲ್ಪದಲ್ಲಿ ಆ ಭಾವ ಎಷ್ಟು ಮುಖ್ಯ ಆಗುತ್ತೆ ಅಂತ ಅನ್ನೋದನ್ನ ಚರ್ಚಿಸೋ ಮುನ್ನ ಹೆಗ್ಡೆಯವರೇ ತಾವು ಹೇಳ್ತಾ ಇದ್ರಿ, ಅಂದ್ರೆ ಇತಿಹಾಸದ ಪುಟಗಳನ್ನು ನಾವು ತಿರುಗಿದಾಗ ನಮಗೆ ಸಿಕ್ಕಂತಹ ಹಲವು ವಿಚಾರಗಳ ಗಮನಿಸ್ತಾ ಹೋದಾಗ ಈ ಶೈಲಿ ಶೈಲಿ ಅಂತ ಅನ್ನೋದು ಎಷ್ಟು ಮುಖ್ಯ ಆಗತ್ತೆ ಅಂತ.
ಶೈಲಿ ಬಹಳ ಮುಖ್ಯ ಆಗುತ್ತೆ ಒಂದು ಶಿಲ್ಪ ಅಥವಾ ದೇವ ದೇವಸ್ಥಾನದ ವಾಸ್ತು ಇದೆಲ್ಲ ಬಂದಾಗ. ಯಾಕೆಂತಂದರೆ ಈಗ ನೋಡಿ, ಆ ಅಧ್ಯಯನಶೀಲರಿಗೆ ತಕ್ಷಣ ಒಂದು ದೇವಾಲಯವನ್ನು, ಒಂದು ಶಿಲ್ಪವನ್ನು ನೋಡಿದ ಕ್ಷಣ ಇದು ಇಂಥ ಕಾಲದ್ದು ಅಂತ ಗುರುತಿಸುವಷ್ಟು ಶೈಲಿ ತನ್ನ ಛಾಪನ್ನು ಮೂಡಿಸುತ್ತೆ.
ಹ್ಮ್
ಈಗ ಒಂದು ಶಿಲ್ಪ ಅಥವಾ ಒಂದು ದೇವಾಲಯದ ಯಾವುದೋ ಒಂದು ಭಾಗ ಉತ್ಖನನದಲ್ಲಿ ಪ್ರಾಪ್ತಿ ಆಯಿತು, ಭೂಮಿಯ ಕೆಳಗೆ ಹುದ್ಕೊಂಡಿತ್ತು, ಅದು ಪ್ರಾಪ್ತಿ ಆಯಿತು ಅಂದ ತಕ್ಷಣ ಪ್ರಾಜ್ಞರು ಅದನ್ನು ನೋಡಿದ ತಕ್ಷಣ ಇದು ಇಂಥ ಶೈಲಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಅಂದರೆ ಆ ಶೈಲಿ ಒಂದು ಶಿಲ್ಪದ ಮೇಲೆ, ಒಂದು ವಾಸ್ತುವಿನ ಮೇಲೆ ಯಾವ ಪ್ರಮಾಣದಲ್ಲಿ ಸ್ಥಾಪಿತತ್ವವನ್ನು ಮಾಡಿಕೊಂಡಿತ್ತು ಹೇಳೋದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗತ್ತೆ.
ಹ್ಮ್ ಒಂದು ಐಡೆಂಟಿಟಿ ಅದು.
ಹಾಂ, ಐಡೆಂಟಿಟಿ. ಈಗ ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ ಈ ಬ್ರೇಕ್ಗಿಂತ ಮೊದಲು, ಒಂದು ಶಿಲ್ಪಕ್ಕೆ ದೈವೀ ಸಾನ್ನಿಧ್ಯತೆ ಬರಲಿಕ್ಕೆ ಯಾವ ಮೂರು ಲಕ್ಷಣಗಳು ಪ್ರಮುಖವಾಗಿ ಇರಬೇಕು ಅಂತ ಇತಿಹಾಸ ಹೇಳ್ತದೆ, ಇತಿಹಾಸದ ಶಾಸ್ತ್ರಗ್ರಂಥಗಳು ಹೇಳ್ತದೆ ಅಂತಂದರೆ ಮಾನಸಾರ, ಬೇರೆ ಬೇರೆ ಶಿಲ್ಪ ಪ್ರಪಂಚ ಬೇರೆ ಬೇರೆವೆಲ್ಲ.
ಹ್ಮ್ ಹ್ಮ್ ಎಸ್
ಮುಖ್ಯವಾಗಿ ಆ ಶಿಲ್ಪಿಯಾದವನಿಗೆ ಒಂದು ಆರಾಧನಾ ಭಾವ ಇರಬೇಕು.
ಹ್ಮ್
ನೀವು ಆರಂಭದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ರಿ, ನಿಮ್ಮ ಪ್ರಸ್ತಾವನೆಯಲ್ಲೇ ಆ ಆ ಮಾತಿತ್ತು.
ಎಸ್ ಹ್ಮ್
ಒಂದು ಆರಾಧನಾ ಭಾವ ಜಾಗೃತವಾಗಿರಬೇಕು ಶಿಲ್ಪಿಯೊಬ್ಬನಲ್ಲಿ.
ಹ್ಮ್
ಇನ್ನೊಂದು ಆರಾಧನಾ ವಿಧಾನ ಕ್ರಮ.
ಹ್ಮ್
ಅವನ ಆರಾಧನಾ ಭಾವಕ್ಕೆ ಜೀವ ಕೊಡಬೇಕು ಅಂತಂದ್ರೆ ವಿಧಾನ ಸ್ಪಷ್ಟವಾಗಿರಬೇಕು.
ಹ್ಮ್
ಅವನ ಆರಾಧನಾ ವಿ ವಿಧಾನ ಸ್ಪಷ್ಟವಾಗಿದ್ದರೆ ಮೂರ್ತಿ ಮಂದಸ್ಮಿತ ಏನು ಇದೆಯಲ್ಲ ಅದು ಆಗಿ ಬರುತ್ತದೆ, ಮೂಡ್ತದೆ.
ಹ್ಮ್
ನಾಲ್ಕನೇದಾಗಿ ಆ ಸೌಂದರ್ಯ ಪ್ರಜ್ಞೆ. ನೋಡಿ, ಇದು ಬಹಳ ಲೌಕಿಕ ಹೋಗುತ್ತೆ, ಆದರೆ ಎಷ್ಟು ಪ್ರಾಮುಖ್ಯತೆ ಅಂತಂದರೆ ಶಿಲ್ಪಿಯೊಬ್ಬನಲ್ಲಿ ಇರಬೇಕಾದಂಥ ಲೌಕಿಕ ಪ್ರಜ್ಞೆ ಅಥವಾ ಸೌಂದರ್ಯ ಪ್ರಜ್ಞೆಯು ಕೂಡ ಒಂದು ಶಿಲ್ಪದ ಸೌಂದರ್ಯಕ್ಕೆ ಬಹಳ ಮುಖ್ಯವಾಗಿ ಕಾಣಸಿಗುತ್ತದೆ.
ಹ್ಮ್ ಎಸ್ ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರನೇ ಈ ಹೊಯ್ಸಳರ ಶಿಲ್ಪದಲ್ಲೆಲ್ಲ ಆ ಒಂದು ಶೃಂಗಾರದ ಭಾವ ಇರ್ಬೋದು ಅಥವಾ ಸೌಂದರ್ಯದ ಭಾವ ಇರ್ಬೋದು, ಇದು ತುಂಬ ತಲಸ್ಪರ್ಶಿಯಾಗಿ ಕಾಣ್ತದೆ.
ಹ್ಮ್
ಯಾಕೆ ಅಂತಂದರೆ ಆ ಕಾಲದ ಶಿಲ್ಪಿಗಳಲ್ಲಿ ಸ್ಥಾಪಿತವಾದಂಥ ಈ ಒಂದು ಪ್ರಜ್ಞಾಸ್ಥಿತಿ, ಶಿಲ್ಪ ಸೌಂದರ್ಯ ಪ್ರಜ್ಞಾಸ್ಥಿತಿ ಏನಿದೆಯಲ್ಲ ಅದು ಹೆಚ್ಚಿದ್ದರಿಂದ ಈ ಹೊಯ್ಸಳ ಕಾಲದ ಶಿಲ್ಪಗಳಲ್ಲೆಲ್ಲ ಈ ರೀತಿಯ ಒಂದು, ಇಲ್ಲೂ ಕೂಡ ಈ ರಾಮನ ಬಾಲ ರಾಮನ ವಿಗ್ರಹದಲ್ಲೂ ಕೂಡ ನಮಗೊಂದು ಆ ಒಂದು ಸೌಂದರ್ಯ ಸ್ಫುರಣೆ ಕಾಣ್ತದೆ ನಮಗೆ.
ಹ್ಮ್ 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 ಹ್ಮ್
ಆ ಮುಖದಲ್ಲೇ ಆ ಮಂದಸ್ಮಿತ ವದನ ಇದೆಯಲ್ಲ, ಅಲ್ಲಿ not only spirituality, ಅದರ ನೀವು ಒಂದು ಸುಮ್ಮನೆ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಲ್ಲಿ ಆಧ್ಯಾತ್ಮಿಕತೆಯೂ ಇದೆ, ಲೌಕಿಕತೆ ಕೂಡ ಇದೆ.
ಎಸ್
ಎರಡು ಮೇಳೈಸಿ ಇಂಥದ್ದೊಂದು ಅದ್ಭುತ ಸೌಂದರ್ಯ ಅದಕ್ಕೆ ಬಂದಿದೆ.
ನಿಜ ನಿಜ. ಹೇಗೆ ನೋಡ್ತೀರಿ ಪ್ರಸನ್ನಾಚಾರ್ಯ ರಟ್ಟಿ ಅವರೇ? ಯಾಕಂದ್ರೆ ನಿಜಕ್ಕೂ ರಾಮನ ಬಾಲರಾಮನ ವಿಗ್ರಹದಲ್ಲಿ ಒಂದು ಆ ಮುಗ್ಧತೆ ಜೊತೆಗೆ ಒಂದು ಆ ಒಂದು ಘನತೆ ಗಾಂಭೀರ್ಯ ಕೂಡ ಬೇಕಾಗತ್ತೆ ರಾಮ. ಹಾಗೆ ಆ ಒಂದು ಹಿನ್ನೆಲೆಯಲ್ಲಿ ನಾವು ನೋಡ್ತಾ ಹೋದಾಗ ಅವೆರಡೂ ಕೂಡ ಮೇಳೈಸಿರುವಂಥದ್ದೇ ಈ ವಿಗ್ರಹದ ಒಂದು ಸೌಂದರ್ಯ ಹೆಚ್ಚಳವಾಗೋದಕ್ಕೆ ಕಾರಣ ಆಯ್ತಾ ಅಂತ.
ಬಹಳ ವಿಶೇಷವಾದಂತಹ ವಿಷಯಗಳನ್ನು ನಮ್ಮ ಇವರು ತಿಳಿಸಿದ್ದಾರೆ ಇತಿಹಾಸಕಾರರು. ಅದೆಲ್ಲವೂ ಕೂಡ ಖಚಿತವಾಗಿ ಬೇಕೇ ಬೇಕು. ಅಲ್ಲಿ ಈ ನೋಡಿ, ಲೌಕಿಕತೆ ಧಾರ್ಮಿಕತೆ ಅನ್ನೋ ಬಗ್ಗೆ ಒಂದು ವಿಷಯ ವಿಷಯ ಬಂದಾಗ ಅಲ್ಲಿ ಏನಾಗ್ತಿದೆ ಅಂತಂದರೆ, ಯಾವುದನ್ನು ಮೊದಲಿಗೆ ಶ್ರುತಿ ಮತ್ತು ಸ್ಮೃತಿಗಳು ಅಂತ ಎರಡು ನಮ್ಮಲ್ಲಿ, ವೇದ ಮತ್ತು ಪುರಾಣಗಳು ಅಂತ ಎರಡರಲ್ಲಿಯೂ ಹೇಳಿದ್ದನ್ನು ಲೌಕಿಕತೆ ಅನ್ನೋ ಶಬ್ದದಲ್ಲಿ ಅಲ್ಲಿ ಒಂದು ವೈಜ್ಞಾನಿಕತೆ ಕೂಡ ಇದೆ. ಲೌಕಿಕವಾಗಿ ನಂಗೆ ಒಬ್ಬನು ಸುಂದರವಾಗಿ ಕಾಣಿಸ್ತಾ ಇದ್ದಾನೆ ಅಂದರೆ ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆಗಳು ಕೂಡ ಅದಕ್ಕೆ ವಿಶೇಷವಾಗಿ ಇದ್ದೇ ಇರ್ತದೆ. ಆ ಎಲ್ಲ ಅವಯವಗಳನ್ನು ಒಳಗೊಂಡಂತಹ ಆ ಎಲ್ಲ ವಿಧವಾದಂತಹ ಲಕ್ಷಣಗಳಿಂದ ಕೂಡಿರತಕ್ಕಂತಹ ಮೂರ್ತಿ ಇದು ಅಂತ ನಾವು ವಿಶೇಷವಾಗಿ ಹೇಳ್ಬೋದು. ಅದರಲ್ಲೂ ಕೂಡ ಈ ದಶಾವತಾರಗಳು ಅಂತ ಒಂದು ನೆಕ್ಸ್ಟು ಈ ಏನು ಆ ಬ್ರಹ್ಮ ಮತ್ತು ಶಿವನ ಪ್ರತಿಮೆಯ ಕೆಳಭಾಗದಲ್ಲಿ ಬಲಭಾಗ, ರಾ ಪ್ರತಿಮೆಯ ಬಲಭಾಗ ಮತ್ತು ಪ್ರತಿಮೆಯ ಎಡಭಾಗದಲ್ಲಿ ನೋಡ್ತಾ ಬಂದಾಗ
ಪರಶುರಾಮ, ರಾಮ,
ಅಲ್ಲಿ ಕೆಳಗಡೆಯಿಂದ ಹೋಗುತ್ತೆ. ಪ್ರತಿಮೆಯ ಬಲಭಾಗದಲ್ಲಿ ಮೊದಲಿಗೆ ದಶಾವತಾರದಲ್ಲಿ ಶುರುವಾಗ್ತಕ್ಕಂಥದ್ದು ಮತ್ಸ್ಯ ರೂಪದಿಂದ. ಆ ಮತ್ಸ್ಯ ರೂಪಕ್ಕೆ ಒಂದೊಂದು ಈ ಇದ್ರ ಬಗ್ಗೆ ಇತಿಹಾಸಕಾರರು ಬೇಕಾದಷ್ಟು ಹೇಳ್ತಿದ್ದಾರೆ, ಶಿಲ್ಪಕಾರರು ಹೇಳ್ತಾ ಇದ್ದಾರೆ. ದೈವಿಕವಾಗಿ ಆಗುವ ಲಾಭಗಳನ್ನು ನಾವು ತಿಳಿಸುವ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮೋಸ್ತು ಮತ್ಸ್ಯಾಲಯ ಲಯಾಬ್ದಿಗಾಯ ಅಂತ, ಲಯಕಾಲದಲ್ಲಿ ಮತ್ಸ್ಯ ರೂಪದಿಂದ ಭಗವಂತ ಎಲ್ಲವನ್ನು ಕೂಡ ಜಲದಲ್ಲಿ, ಜಲಪ್ರಳಯ ಅಂತ ಕರಿತೇವೆ, ನೀರಿನಲ್ಲಿ ತುಂಬಿಕೊಳ್ಳಬೇಕು, ಆ ರೂಪವನ್ನ ಹಾಕಿದ್ದಾರೆ. ಅಂದ್ರೆ ಯಾವುದೇ ವಿಧವಾದಂತಹ ಭಕ್ತರು ಬಂದಾಗ ದೇವರ ಪಾದಕ್ಕೆ ಸಮರ್ಪಣೆ ಮಾಡ್ತಾರೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ. ಈ ತರಹದ ಸಮಸ್ಯೆಯಲ್ಲಿ ನಾವಿದ್ದೇವೆ, ಈ ತರಹದ ತೊಂದರೆಗಳಲ್ಲಿದ್ದೇವೆ. ಅದಲ್ಲದೇನೆ ಈ ತರಹದ ಅತ್ಯಂತ ಮಹೋನ್ನತ ಕ್ಷೇತ್ರಗಳಿಗೆ ಹೋದಾಗ ಪ್ರತಿಮೆ ನಮಗೆ ನೋಡಲಿಕ್ಕೆ, ಭಕ್ತಿಭಾವ ಹುಟ್ಟಲಿಕ್ಕೆ, ಉಪಾಸನೆ ಮಾಡಲಿಕ್ಕೆ ಅತ್ಯಂತ ಅವಶ್ಯಕ, ಅನಿವಾರ್ಯ, ಬೇಕೇ ಬೇಕು. ಈ ಥರದ ಕ್ಷೇತ್ರಗಳಿಗೆ ಹೋದಾಗ ನಾ ಪ್ರಾರಂಭದಲ್ಲಿ ಹೇಳ್ತಾ ಇದ್ದೆ ರಾಮಕ್ಷೇತ್ರ ಅಂತ. ಅಂದರೆ ಈ ಮತ್ತೆ ಸಪ್ತ ಮುಕ್ತಿ ಕ್ಷೇತ್ರಗಳ ಬಗ್ಗೆ ಹೇಳ್ತಾ ಬರ್ತಾರೆ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿದ್ವಾರಾವತಿ ಚೈವ ಸಪ್ತೈತಾಹ ಮೋಕ್ಷದಾಯಕಾಹ ಅಂತ. ಈ ಕ್ಷೇತ್ರಗಳಿಗೆ ಹೋದರೇನೆ ಸಾಕು, ಆ ಕ್ಷೇತ್ರಗಳಲ್ಲಿ ಇದ್ದರೆ ಸಾಕು. ಒಂದು ಕಡೆ ಧರ್ಮಶಾಸ್ತ್ರ ತಿಳಿಸ್ತಾ ಇದೆ ಅಂದರೆ ಹತ್ತು ಕೋಟಿ ವರ್ಷ ಅಥವಾ ಹತ್ತು ಸಾವಿರ ವರ್ಷ ಅಂತ ಇಟ್ಕೊಳ್ಳೋಣ. ಹತ್ತು ಕೋಟಿ ವರ್ಷ ಅಂತ ಶಾಸ್ತ್ರದಲ್ಲಿ ಹೇಳಿದೆ, ಬಟ್ ಅದೇನಂದ್ರೆ ಅದನ್ನ ಕಲ್ಪನೆ ಕ್ಯಾಲ್ಕುಲೇಟ್ ಮಾಡೋಕೆ ಸ್ವಲ್ಪ ಕಷ್ಟ ಆಗ್ಬಿಡ್ತದೆ. ಹತ್ತು ಸಾವಿರ ವರ್ಷ ಕಾಶಿಯಲ್ಲಿ ಇದ್ದಾಗ ಏನೆಲ್ಲ ಅಂದ್ರೆ ಬೇಕಾದಷ್ಟು ಜನ್ಮಗಳನ್ನೇ ಕಾಶಿಯಲ್ಲಿ ಪಡೆದಾಗ ಏನೆಲ್ಲ ಪುಣ್ಯ ಬರಬೇಕೋ ಅದು ಕ್ಷಣಾರ್ಧ ಅಯೋಧ್ಯೆಯಲ್ಲಿ ಇದ್ರೆ ಬಂದ್ಬಿಡ್ತದೆ.
ಅಷ್ಟು ಪುಣ್ಯವನ್ನ ಅಯೋಧ್ಯ ಕ್ಷೇತ್ರಕ್ಕೆ ಹೇಳಿರ್ತಕ್ಕಂಥದ್ದು. ಆ ಕ್ಷೇತ್ರಕ್ಕೆ ಹೋದಾಗ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳ ನಿವೃತ್ತಿಯಾಗಬೇಕು, ಭಕ್ತನಲ್ಲಿರ್ತಕ್ಕಂತಹ ಎಲ್ಲ ಋಣಾತ್ಮಕವಾದ ಶಕ್ತಿಯನ್ನು ಗ್ರಹಿಸಬೇಕು, ಲಯ ಆಗಬೇಕು, ಹೊರಗಡೆ ಹೋಗಬೇಕು. ಅದಕ್ಕೆ ಮತ್ಸ್ಯ ರೂಪದ ಅನಿವಾರ್ಯತೆ.
Yes yes
ಕೆಳಭಾಗದಿಂದ ಮೊದಲು ಮತ್ಸ್ಯ, ಅದಾದ ಮೇಲೆ ಕೂರ್ಮ, ಅದಾದ ಮೇಲೆ ವರಾಹ, ಅದಾದ ಮೇಲೆ ನಾರಸಿಂಹ ಅಂತ ಹೀಗೆ.
yes
ಕೂರ್ಮಾವತಾರಕ್ಕೆ ಬಹಳ ವಿಶೇಷತೆ ಹೇಳಿರ್ತಕ್ಕಂಥದ್ದು ಏನು ಅಂತಂದ್ರೆ ನಮೋಸ್ತು ಕೂರ್ಮಾಯ ಪಯೋಬ್ಧಿಗಾಯ.
okay yes
ಮತ್ತು ಈ ಕೂರ್ಮಾವತಾರ ಅಂತಕ್ಕಂಥದ್ದು ಏನಾಗ್ತಾ ಇದೆ, ಕ್ಷೀರಸಾಗರ ಅಭಿಮಾನಿಯಾಗಿದ್ದಾನೆ.
hmm
ಈ ನರಸಿಂಹಾವತಾರ ಅಂತಕ್ಕಂಥದ್ದು ಸಂಪೂರ್ಣ ಎಲ್ಲ ವಿಧವಾದಂತಹ ಕಷ್ಟ ಕಾರ್ಪಣ್ಯಗಳ ನರಸಿಂಹಾದಿಕ ಮನ್ಯಶ್ಚ ದುರಿತಾದಿ ನಿವೃತ್ತ ಅಂತ ಅಂತಹ ನರಸಿಂಹಸ್ವಾಮಿ ಅದರಲ್ಲಿದ್ದಾನೆ.
okay yes yes hmm
ಮತ್ತು ಬಾಲ ಕಿರೀಟ ನೋಡಿ, ಅಲ್ಲಿ ಇರ್ತಕ್ಕಂಥ ಕಿರೀಟ ಎಂತಹದ್ದು ಅಂತಂದ್ರೆ ರಾಮ ಪಟ್ಟಾಭಿಷೇಕ, ರಾಮ ದರ್ಬಾರಲ್ಲಿ ಹಾಕಿರ್ತಕ್ಕಂತಹ ಮಹಾರಾಜರ ಕಿರೀಟ ಅಲ್ಲ.
yes hmm hmm yes
ಇನ್ನು ಮಹಾರಾಜನ ಪಟ್ಟಾಭಿಷೇಕ ಆಗಿರಲಿಲ್ಲ ರಾಮನಿಗೆ, ವನವಾಸ ಮುಗ್ದಿರಲಿಲ್ಲ, ಅಲ್ಲಿ ಹಾಕಿರ್ತಕ್ಕಂತಹ ಕಿರೀಟ.
hmm hmm
ಕಿರೀಟದ ವೈಶಿಷ್ಟ್ಯತೆಗಳು ಕೂಡ ಬೇಕಾದಷ್ಟಿದೆ.
hmm
ಮತ್ತು ವಾಮನ ರೂಪವನ್ನ ನರಸಿಂಹ ರೂಪದ ಮೇಲೆ ಇಟ್ಟಿದ್ದಾರೆ.
hmm hmm
ವಾಮನ ಅಂದ್ರೆ ಅದು ಬಾಲರೂಪ, ವಾಮನ ಅಂದ್ರೆ ಬಾಲ, ವಾಮನನಾಗಿದ್ದು ತ್ರಿವಿಕ್ರಮನಾಗಿ ಬೆಳೆದ ಅಂತ ನಾವು ಕರಿತೇವೆ. ಆ ಬಾಲರೂಪವನ್ನು ಹೇಳಿದ್ದಾರೆ.
hmm
ಪರಶುರಾಮನ ರೂಪ ಮತ್ತು ಮುಖ್ಯವಾಗಿ ರಾಮನ ರೂಪ.
yes
Rama ಪ್ರತಿಮೆಯಲ್ಲಿ ದಶಾವತಾರದಲ್ಲಿ ಒಂದು ಕಡೆ ಆದರೆ ಸಾಕ್ಷಾತ್ತಾಗಿ ಮೂಲ ಉಪಾಸನ ಮೂರ್ತಿಯಾಗಿ ರಾಮ ನಿಂತಿದ್ದಾನೆ.
hmm
ರಾಮ ಮಂತ್ರದ ಜಪದಿಂದ, ರಾಮನಾಮ ಸ್ಮರಣೆಯಿಂದ ದುರಿತಗಳು ಆಗ್ತ ನಿವಾರಣೆ ಆಗ್ತಕ್ಕಂಥ ದುರಿತಗಳೇ ಅತ್ಯಂತ ಹೆಚ್ಚಿಗೆ ಅಂತ ಹೇಳ್ಬೋದು.
hmm
ಅಲ್ಲಿ ರಾಮನನ್ನು ಹೇಳಬೇಕಾದ್ರೆ ಹೇಳ್ತಾರೆ ನಮೋಸ್ತು ಸೀತಾಹಿತ ರಾಘವಾಯ ಅಂತ.
hmm
ಇಡೀ ಮ ಮನುಕುಲದಲ್ಲಿ ಸ್ತ್ರೀಯರಿಗೆ ಮುಂದೆ ಏನಾದರೂ ಸಮಸ್ಯೆ ಆಗ್ಬೋದು, ಅವ್ರಿಗೆ ಏನಾದರೂ ಕೂಡ ಅನ್ಗಿಲ್ಟ್ಲಿ ಫೀಲ್ ಬರ್ಬೋದು, ನಮಗೇನೂ ಇಲ್ಲ ಅಂತ.
hmm
ಇಲ್ಲ, ಭಗವಂತ ಸ್ತ್ರೀ ಕುಲವನ್ನೇ, ಸ್ತ್ರೀ ಸೀತೆಯನ್ನು ಒಬ್ಬಳನ್ನು ಹಿಡಿದುಕೊಂಡು ಸ್ತ್ರೀ ಕುಲವನ್ನೇ ನಾನು ರಕ್ಷಣೆ ಮಾಡ್ತೇನೆ ಎನ್ನುವ ಸಂದೇಶವನ್ನು ಕೂಡ ವಿಶೇಷವಾಗಿ ಕೊಟ್ಟಿರತಕ್ಕಂತಹದ್ದು ಅಲ್ಲಿ ನಾವು ಕಾಣಬಹುದು.
hmm hmm
ಅದಾದ ನಂತರದಲ್ಲಿ ಕೆಳಗಡೆ ನಾವು ನೋಡಲೇಬೇಕಾದಂತಹದ್ದು ಬಲಭಾಗದಲ್ಲಿ ಹನುಮಂತ.
yes hmm
ರಾಮನೆಲ್ಲಿರುವ ಇರುವನೋ ಹನುಮನಲ್ಲಿ ಇರುವನು, ರಾಮನೆಲ್ಲಿ ಇರುವನೋ ಅಲ್ಲಿ ಹನುಮ, ಹನುಮ ಎಲ್ಲಿದ್ದಾನೆ ಅಲ್ಲಿ ರಾಮ ಅಲ್ವಾ?
hmm hmm
ಇಂತಹ ರಾಮ ಪ್ರಪ್ರಥಮ ಕಾಲದಲ್ಲಿ ತ್ರೇತಾಯುಗದಲ್ಲಿಯೂ ಕೂಡ ಕರ್ನಾಟಕದಲ್ಲಿ ಈ ರಾಮ ಮತ್ತು ಹನುಮಂತ ದೇವರ ಭೇಟಿ ಅಂತಕ್ಕಂಥದ್ದು ವಿಶೇಷವಾಗಿ ಆಗ್ತಾ ಇದೆ.
yes
ನಾವು ನೀವು ನೋಡಿದ ಹಾಗೆ ರಾಮ ಲಕ್ಷ್ಮಣರನ್ನು ಹನುಮ ಎತ್ತಿಕೊಂಡು ಹೋದದ್ದು ಗೊತ್ತು, ಭುಜದ ಮೇಲೆ ಕೂಡಿಸಿಕೊಂಡು.
hmm
ಆ ಥರದ ಒಂದು ವಾಹನವೂ ಹೌದು ಭಗವಂತನಿಗೆ, ಮತ್ತು ಅತ್ಯಂತ ಸಾಮೀಪ್ಯವನ್ನು ಹೊಂದಿರತಕ್ಕಂತಹ ರೂಪ. ಆ ರಾಮಾವತಾರದಲ್ಲಿ ಹನುಮ ಮಾಡಿದ ಸೇವೆಗೆ ಭಗವಂತ ಕೊಟ್ಟ ಸ್ಥಾನವೇ ಬೇರೆ.
hmm
ಶಾಸ್ತ್ರ ತಿಳಿಸ್ತಾ ಇದೆ ಏನು ಅಂದರೆ ಉದ್ಯದ್ರವಿ ಪ್ರಕರ ಸನ್ನಿಭ ಅಚ್ಯುತಾಂಕೆ ಅಂತ.
yes okay
ಅಚ್ಯುತ ಅಂಕ ಅಂದರೆ ತೊಡೆ, ಅವನ್ನ ಎಡಭಾಗದ ತೊಡೆಯ ಮೇಲೆ ಲಕ್ಷ್ಮೀ ದೇವಿಯನ್ನು ಕುಡಿಸ್ಕೊಂಡ್ರೆ ಮೂಲ ರೂಪದಲ್ಲಿ ಬಲಭಾಗದ ತೊಡೆಯಲ್ಲಿ ಹನುಮಂತ ದೇವರನ್ನು ಕುಡಿಸ್ಕೊಂಡಿದ್ದಾರಂತೆ.
hmm hmm okay
ಆ ನಿಟ್ಟಿನಲ್ಲಿ ಪ್ರತಿಮೆಯ ಬಲಭಾಗದಲ್ಲಿಯೇ ಇಲ್ಲಿ ಹನುಮಂತ ದೇವರ ಪ್ರತಿಮೆ ಬಂದಿರತಕ್ಕಂತಹದ್ದು.
hmm but ಭೃಗವರೇ ಈಗ ಎಸ್ ಎಸ್ ಎಸ್
ಇನ್ನೂ ಒಂದು ಗರುಡನ ಒಂದು ಆಕಾರ ಎಡಭಾಗದಲ್ಲಿ ಇದ್ದೇ ಇದೆ. ಅವನು ಗರುಡ ಏನ್ ಮಾಡ್ತಾನೆ ಅಂದ್ರೆ ಸ್ವಾಭಾವಿಕವಾಗಿ ವಿಷವನ್ನು ನಿವಾರಣೆ ಮಾಡ್ತಾನೆ, ಎಲ್ಲ ವಿಧವಾದಂತಹ ನೆಗೆಟಿವಿಟಿಯನ್ನು ತೆಗೆದುಹಾಕ್ತಾನೆ, ಋಣಾತ್ಮಕ ಶಕ್ತಿಗಳನ್ನು ತೆಗೆದುಹಾಕ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಧಿಕೃತವಾಗಿ ಭಗವಂತನ ವಾಹನ ಅಂದ್ರೆ ಗರುಡ ವಾಹನ ಅಂತ ಹೇಳ್ಬೋದು. ಆ ಗರುಡ ಇದ್ದಾನೆ.
ಹ್ಮ್
ಇನ್ನೂ ಅದರಿಂದ ಕೆಳಗಡೆ ಬಂದು ಬೇಕಾದಷ್ಟು ಪ್ರತಿಮೆಗಳ ಬಗ್ಗೆ ಶಾಸ್ತ್ರದ ದೈವಿಕವಾದಂತಹ ಒಂದು ಪಾಸಿಟಿವ್ ಎನರ್ಜೀಸ್ ಅನ್ನು ಕೊಡ್ತಕ್ಕಂಥದ್ದು, ಧನಾತ್ಮಕವಾದ ಶಕ್ತಿಗಳನ್ನ ಹೆಚ್ಚಿಸ್ತಕ್ಕಂಥದ್ದು ದೈವಶಕ್ತಿಯಿಂದ.
ಹ್ಮ್ ಹ್ಮ್ ಹ್ಮ್
ಆ ಕಮಲನಾಭನ ಚಿಹ್ನೆಯನ್ನು ಧರಿಸಿಕೊಂಡು ಮೆರೆಯಿರುವಂಥ ಆ ಕಮಲದ ಮೇಲೆ ಭಗವಂತ ತನ್ನ ಪಾದಗಳನ್ನು ಇಟ್ಟಿದ್ದಾನೆ. ಆ ಪಾದಗಳ ಬಗ್ಗೆನೇ ಭಗವಂತಂದು ಏನು ವೈಶಿಷ್ಟ್ಯತೆ ಗೊತ್ತು? ಧರ್ಮಶಾಸ್ತ್ರ ಏನು ಹೇಳ್ತದೆ ಅಂದರೆ, ಒಂದೊಂದು ಅವಯವಗಳನ್ನು ಕೂಡ ಭಗವಂತನಲ್ಲಿ ಇರತಕ್ಕಂಥ ಎಷ್ಟು ಗುಣಗಳನ್ನು ಹೇಳ್ಬೋದೋ ಒಂದೊಂದು ಅವಯವಕ್ಕೂ ಅಷ್ಟು ಗುಣಗಳನ್ನು ಹೇಳಿಕ್ಕಿದೆ ಅಂತೆ.
ಹ್ಮ್ ಹ್ಮ್
ಅದನ್ನ ಪಾದದ ಬಗ್ಗೆ ಹೇಳ್ತಾ ಇರಬೇಕಾದ್ರೆ ಭಗವಂತನ ನಾನು ಏನು ನೋಡಬೇಕು ಮೊದಲಿಗೆ ಹೋದ ಕ್ಷಣದಲ್ಲಿ ಅಂದರೆ ಪಾದಗಳನ್ನು ನೋಡಬೇಕು, ಆಮೇಲೆ ಮುಖಾರವಿಂದವನ್ನು ನೋಡಬೇಕು ಅಂತ ಹೇಳಿರ್ತಕ್ಕಂಥದ್ದು.
ಹ್ಮ್
ದಾಸರು ಅದನ್ನೇ ಹೇಳ್ತಾರೆ, ಇಂಥ ಪಾವನ ಪಾದ ಇಂತು ಜಗದಿ ಕೇಳೆ ಪಂಥದೋಳಿಹ ಕುರುಪತಿಯ ನೂರುಳುಹಿದ ಎಂಥ ಪಾವನ ಪಾದವೋ ರಾಮಯ್ಯ ನಿನ್ನೆಂಥ ಚಲುವ ಪಾದವೋ ಅಂತ.
ಹ್ಮ್
ಆ ಪಾದ ಎಲ್ಲಿಟ್ಟಿದ್ದಾನೆ ಭಗವಂತ?
ಎಸ್
ಆ ಕಮಲದ ಮೇಲೆ ಇಟ್ಟಿದ್ದಾನೆ. ಅದರ ಕೆಳಗಡೆ ಪಾಣಿಪೀಠ, ಪ್ರಭಾವಳಿ, ಅಲ್ಲಿ ನವಗ್ರಹಗಳು, ಹಿಂಗೆ ಒಂದೊಂದರ ಬಗ್ಗೆನೂ ಕೂಡ ನಾವು ತಿಳಿದುಕೊಳ್ತಕ್ಕಂತಹದ್ದು ಆ ಪ್ರತಿಮೆಯಲ್ಲಿ ಅದು ಮುಗಿಯೋದೇ ಇಲ್ಲ.
ಎಸ್ ನಿಜ. ಅಂದ್ರೆ ಬಹುಶಃ ಬಹುಶಃ ರಾಮನ ಪ್ರಭಾವವೇ ಅಂತದ್ದು ಅಂತ ಅನ್ಸುತ್ತೆ. ಬಹುಶಃ ಈ ಈ ವಿಗ್ರಹದ ಬಗ್ಗೆ ಎಷ್ಟು ಮಾತನಾಡಿದ್ರು ಕೂಡ ಖಂಡಿತವಾಗ್ಲೂ ಅದನ್ನು ವಿವರಿಸೋದಕ್ಕೆ ಬಹಳಷ್ಟು ಸರಕುಗಳು ತಮ್ಮ ಬಳಿ ಇದೆ. ಅದರ ಬಗ್ಗೆ ನಾನು ಮಾತನಾಡ್ತಾ ಹೋಗ್ತೀನಿ. ಒಂದು ಪುಟ್ಟ ಬ್ರೇಕ್ನ ಸಮಯ ಆಗಿದೆ. ಬ್ರೇಕ್ ಆದ್ಮೇಲೆ ಮತ್ತೆ ಆ ಭಾವದ ವಿಚಾರಕ್ಕೆ ಬರುವಂತಹ ಸಂದರ್ಭದಲ್ಲಿ ಆ ಭಾವವನ್ನು ಕೆತ್ತುವಂಥದ್ದು ಒಬ್ಬ ಶಿಲ್ಪಿಗೆ ಎಂತಹ ಸವಾಲು, ಯಾಕಂದ್ರೆ ಅದೇ ಒಬ್ಬ ಭಕ್ತನೊಂದಿಗೆ ಕನೆಕ್ಟ್ ಮಾಡುವಂತಹ ಒಂದು ವಿಚಾರ. ಆ ಬಗ್ಗೆ ಮಾತನಾಡೋಣ ಕ್ವಿಕ್ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.